Hi, good evening friends. ನಾನು ಸಂಜೆ ಟೈಮಲ್ಲಿ ತಿನ್ನುವಂಥ ಒಂದು snacks recipe ನ ತೋರಿಸ್ಕೊಡ್ತಾ ಇದ್ದೀನಿ, ನೋಡೋಣ ಬನ್ನಿ. ಈಗ ಮಳೆಗಾಲ ಇರೋದ್ರಿಂದ ಮೋಡ ಮುಚ್ಚಿದೆ, ಚಳಿ ತುಂಬ ಇದೆ. ಹಾಗಾಗಿ ಕಾಫಿ ಟೈಮಲ್ಲಿ ಒಂದು ಏನಾದರೂ ಬಿಸಿ ಬಿಸಿಯಾಗಿ ಸ್ನ್ಯಾಕ್ಸ್ ಚೆನ್ನಾಗಿರುತ್ತಲ್ವ ಅನಿಸುತ್ತೆ. ಹಾಗಾಗಿ ನಾವು ಹೊರಗಡೆಯಿಂದ ತಂದು ತಿನ್ನೋದಕ್ಕಿಂತಲೂ ಮನೆಯಲ್ಲೇ ಹೆಲ್ದಿಯಾಗಿ ಆರೋಗ್ಯವಾಗಿರೋಂಥ ರೆಸಿಪಿನ ಮಾಡಿಕೊಂಡು ತಿನ್ಬೋದಲ್ವ. ಹಾಗಾಗಿ ಆ ಥರ ರೆಸಿಪಿನ ನಿಮಗೆ ತೋರಿಸ್ತಾ ಇದ್ದೀನಿ, ನೋಡೋಣ ಬನ್ನಿ. ಇಲ್ಲೊಂದು 3 ಈರುಳ್ಳಿನ ಉದ್ದೆಗೆ ಹೆಚ್ಚಿಕೊಂಡು ಎಲ್ಲ ಬಿಡಿ ಬಿಡಿಯಾಗಿ ಬಿಡಿಸ್ಕೊಂಡಿದ್ದೀನಿ. ಒಂದು 3 ಹಸಿರು ಮೆಣಸಿನ್ಕಾಯಿ ಸಹ ಚಿಕ್ಕದಾಗಿ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಒಂದೆರಡು ಇಡೀ ನುಗ್ಗೆ ಸೊಪ್ಪನ್ನು ತೊಳೆದು ಸಹ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಸ್ಪೂನು ಜೀರಿಗೆ, ಒಂದು ಅರ್ಧ ಸ್ಪೂನು ಎಳ್ಳು, ರುಚಿಗೆ ತಕ್ಕಷ್ಟು ಉಪ್ಪು, 1.5 ಕಪ್ಪು ಕಡಲೆ ಹಿಟ್ಟನ್ನು ಸೇರಿಸ್ಕೊಂಡು ಇದನ್ನೆಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಫಸ್ಟು. ಯಾಕಂದರೆ ಇದಕ್ಕೆ ನೀರು ಸ್ವಲ್ಪ ಕಮ್ಮಿ ತಗೊಳ್ತದೆ, ನುಗ್ಗೆ ಸೊಪ್ಪು ಈರುಳ್ಳಿ ಎಲ್ಲ ಹಾಕಿರೋದ್ರಿಂದ. ಹಾಗಾಗಿ ಫಸ್ಟ್ ಕೈಯಲ್ಲೆಲ್ಲ ಒಂದು ಸತಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಏನಾದರೂ ನೀರು ಬೇಕು ಅನಿಸಿದರೆ ನಾವು ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಂಡು ಕಲಸ್ಕೊಬೇಕು. ಕಲಸ್ಕೊಂಡಾದಮೇಲೆ ಇದನ್ನು ಬೋಂಡದ ಹಿಟ್ಟಿನ ಅದಕ್ಕೆ ಕಲಸ್ಕೊಳ್ಳಿ. ಕಲಸ್ಕೊಂಡು ಇಲ್ಲಿ ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಬಿಟ್ಟು ಎಣ್ಣೆ ಕಾಯಕ್ಕೆ ಇಟ್ಕೋಬೇಕು. ಎಣ್ಣೆ ಕಾದ ನಂತರ ಇದನ್ನು ಬೋಂಡಗಳನ್ನಾಗಿ ಹಾಕಿ ಎರಡು ಕಡೆ ಡೀಪ್ ಫ್ರೈ ಆಗಿ ಮಾಡ್ಕೊಬೇಕು. ತುಂಬ ರುಚಿಯಾಗಿರುವಂಥ ಬೋಂಡ ರೆಡಿಯಾಗುತ್ತೆ. ಇದನ್ನು ನಾವು ಸಾಯಂಕಾಲ ಕಾಫಿ ಟೈಮಲ್ಲಿ ಸಹ ಮಾಡ್ಕೊಂಡು ತಿನ್ಬೋದು. ನೈಟು ಊಟಕ್ಕೂ ಸಹ ಇದನ್ನು ಸೈಡ್ ಡಿಶ್ ಆಗಿ ಸಹ ಮಾಡ್ಕೋಬೋದು. ತುಂಬ ರುಚಿಯಾಗಿರುತ್ತೆ. ಈಗ ಮಳೆಗಾಲ ಆಗಿರೋದ್ರಿಂದ ಬಿಸಿ ಬಿಸಿಯಾಗಿ ಏನಾದರೂ ಬಾಯಿಗೆ ರುಚಿಯಾಗಿರೋದು ಬೇಕು ಅನಿಸುತ್ತೆ. ಹಾಗಾಗಿ ಈ ಥರ ಒಂದು ರೆಸಿಪಿ ಮಾಡ್ಕೊಂಡು ತಿಂದಾಗ ಆರೋಗ್ಯವಾಗೂ ಇರುತ್ತೆ, ಬಾಯಿಗೆ ರುಚಿನೂ ಇರುತ್ತೆ. ಹಾಗಾಗಿ ಎಲ್ಲ ಇಷ್ಟಪಟ್ಟು ತಿಂತಾರೆ. ನಾನು ಸಹ ಈ ಚಳಿನಲ್ಲಿ ಒಂದು ಸತಿ ಮಾಡಿದ್ದೀನಿ, ತುಂಬ ರುಚಿಯಾಗಿತ್ತು. ಆ ರೆಸಿಪಿನ ನಿಮಗೂ ಹೇಳ್ಕೊಟ್ಟಿದ್ದೀನಿ. ನಿಮ್ಗೆ ಏನಾದರೂ ಇಷ್ಟ ಆದರೆ ಈ ವಿಡಿಯೋ ನೋಡಿಕೊಂಡು ನೀವು ಮಾಡಿ ಒಂದು ಸತಿ ಹೇಗಿದೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ.